ಹಲೋ.
ಹಲೋ, ನಮಸ್ತೆ ಸರ್.
ಹೇಳಿಪ್ಪ.
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹೇಳಿದ್ದು ಏನು ವಿಚಾರ ಇತ್ತಪ್ಪ?
ನಮ್ಮ ಮಗ ಅವರು ಹುಟ್ಟೋದು ತಾರೀಕು 9/11.
ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ಮಗ ಹುಟ್ಟೋದು 9/11/1998.
ಹಾಂ, ಏನು
ಅವರು ಈಗ ಅವರು ಸ್ವಲ್ಪ ಮುಂಗೋಪ ಜಾಸ್ತಿ, ವಿದ್ಯಾಭ್ಯಾಸ ಕಟ್ ಮಾಡಿಬಿಟ್ಟವನೆ. ಮುಂದೆ ಅವನ ಜೀವನ ಹೆಂಗಿರುತ್ತೆ ಅನ್ನೋದು.
ನಿಮ್ಮ ಮನೆಯ ಕುಲದೇವತೆ ಯಾರಪ್ಪ? ಹೆಣ್ಣು ದೇವತೆ.
ತೊಳಸಮ್ಮ ಶ್ರೀನಿವಾಸ.
ಸರಿಯಾಗಿ ಕೇಳಿಸ್ತಾ ಇಲ್ಲ.
ತೊಳಸಮ್ಮ ಶ್ರೀನಿವಾಸ.
ಹ್ಞೂ ಹ್ಞೂ ಯಾವಾಗ ನೀವಲ್ಲಿ ಆ ತಾಯಿಗೆ ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ರಿ?
ಇಲ್ಲ, ಮಾಡಿಲ್ಲ. ವಾರ ವಾರ ಹೋಯ್ತು, ಹಬ್ಬಗಳು ಬಂದಾಗ ಹೋಗಿ ಅಲ್ಲಿ ದೊಡ್ಡವನ್ನ ಎತ್ಸ್ಬಿಟ್ಟು ಪೂಜೆ ಕೊಟ್ಬಿಟ್ಟು ಬರ್ತೀವಿ. ವರ್ಷಕ್ಕೆ 2 ಸಾರಿ 3 ಸಾರಿ.
ಮಡ್ಲಕ್ಕಿ ಸಮರ್ಪಣೆ ಮಾಡಿದ್ರಾ? ಮಡ್ಲಕ್ಕಿ ಕೊಟ್ಟಿದ್ರಪ್ಪ?
ಇಲ್ಲ, ಕೊಟ್ಟಿಲ್ಲ.
ಅದನ್ನು ಕೊಡ್ತೀನಿ ಅಂತ ಪ್ರಾರ್ಥನೆ ಮಾಡಿಕೊಂಡು 9 ರೂಪಾಯಿಗಳನ್ನು ಇವತ್ತೇ ಮನೆಯಲ್ಲಿ ದೇವರ ಮುಂದೆ, ನಿಮ್ಮ ಮನೆ ದೇವರ ಮುಂದೆ ಕಟ್ಟಿಡಿ, ಪ್ರಾರ್ಥನೆ ಮಾಡಿಕೊಳ್ಳಿ. ಅವ್ರಿಗೆ ಸದಾಕಾಲ ಮಂಗಳವಾರಗಳಲ್ಲಿ ಸಾಧ್ಯ ಆದಷ್ಟು ದೇವಿಯ ಒಂದು ಕುಂಕುಮ ಪ್ರಸಾದನೋ ಅಥವಾ ಹೂವಿನ ಪ್ರಸಾದನೋ ಯಾವುದಾದ್ರೂ ನಿಮ್ಮ ಮನೆ ಹತ್ರ ಇರೋ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮ ಪ್ರಸಾದನೋ ಏನಾದರೂ ತಂದು ಅವರಿಗೆ ಹಣೆಗಿಡೋ ಥರ ಅಂಥ ವ್ಯವಸ್ಥೆ ಮಾಡಿ. ಖಂಡಿತವಾಗ್ಲೂ ಅವರ ಕೋಪ ಕಡಿಮೆ ಆಗುತ್ತೆ. ದತ್ತಾತ್ರೇಯರ ಆಶೀರ್ವಾದದಿಂದ ಅವ್ರಿಗೆಲ್ಲ ಒಳ್ಳೆಯದಾಗತ್ತಪ್ಪ, ಏನೂ ಆತಂಕ ಪಡಬೇಡಿ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ ಯಾರು ಅಂತ. ಹಲೋ.
ಹಲೋ.
ಹೇಳಿಮ್ಮ.
ಗುರೂಜಿ ನಮಸ್ತೆ.
ನಮಸ್ತೆ ಅಮ್ಮ.
ಗುರೂಜಿ, ನಮ್ಮ ಮಗಳ ಬಗ್ಗೆ ಕೇಳಬೇಕಿತ್ತು.
ತಾಯಿ.
ಮಗಳ ಬಗ್ಗೆ ಕೇಳಬೇಕಿತ್ತು.
ಹೇಳಿಮ್ಮ.
12
ಹಾಂ.
9
ಹ್ಞೂ
1998.
ಹ್ಞೂ ಏನು ಕೇಳಬೇಕಾಗಿತ್ತಮ್ಮ?
ಮದುವೆ ಬಗ್ಗೆ ಕೇಳಬೇಕಿತ್ತು.
ಎಲ್ಲಾದರೂ ಬಿದ್ದಿದ್ರ ಅಮ್ಮ ಅವರು ರೀಸೆಂಟಾಗಿ?
ಇಲ್ಲ,
ಹ್ಞೂ.
ಮದುವೆ ಬಗ್ಗೆ ಕೇಳಬೇಕಿತ್ತು.
ಈ ಏಪ್ರಿಲ್ ಕಳೀಲಿ ತಾಯಿ, ಖಂಡಿತ ಅನುಕೂಲ ಆಗುತ್ತೆ.
ಹ್ಞೂ, ಕೇಳಿ.
9 ಗುರುವಾರಗಳು ನಿಮಗೆ ನಿಮ್ಮ ಮನೆ ಹತ್ರ ಯಾವ ಗುರುವಿನ ಸ್ಥಾನ ಇದೆಯೋ ಆ ಗುರುವಿನ ಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ, ಹೋಗಿ ಅಲ್ಲಿ ನಮಸ್ಕಾರ ಮಾಡ್ತಾ ಬನ್ನಿ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ದತ್ತಾತ್ರೇಯರ ಸಾನ್ನಿಧ್ಯಕ್ಕೆ ಬಂದು ನಿಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಅಲ್ಲಿ ಆ ಮಗಳ ಕೈಲಿ ತೊಟ್ಟಲು ಸೇವೆಯನ್ನು ಮಾಡಿಸಿ ತಾಯಿ. ತೀರ್ಥ ಸ್ನಾನ ಮಾಡಿಕೊಂಡು ತೊಟ್ಟಲು ಸೇವೆ ಮಾಡಲಿ. ಖಂಡಿತವಾಗ್ಲೂ ಏಪ್ರಿಲ್ ಕಳೆದ ನಂತರ ಜೂನ್ ಒಳಗಾಗಿ ಮದುವೆ ನಿಶ್ಚಯ ಆಗತ್ತಮ್ಮ. ಒಳ್ಳೆಯದಾಗಲಿ ತಾಯಿ.
ನಿಮ್ಮ Zee Kannada News ಚಾನೆಲ್ ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.